ಏ ಶ್ರಾವಣ ಮಾಸಕ್ಕ ಊರಿಗೆ ಬಂದಾಳ ಮಂಜಾನ ಲವ್ವರ.
ಶ್ರಾವಣ ಮಾಸಕ್ಕ ಊರಿಗೆ ಬಂದಾಳ ಮಂಜಾನ ಲವ್ವರ.
ಏ ಶ್ರಾವಣ ಮಾಸಕ್ಕ ಊರಿಗೆ ಬಂದಾಳ ಮಾಜಿ ಲವ್ವರ.
ಶ್ರಾವಣ ಮಾಸಕ್ಕ ಊರಿಗೆ ಬಂದಾಳ ಮಾಜಿ ಲವ್ವರ.
ಓನ್ಯಾಗ ಹೊಂಟಾರ ಮಾರಿಯ ನೋಡಿ ಕಣ್ಣಾಗ ಹರದಾರ. ಏ ಅಕ್ಕಿಯ ನೋಡಿ
ಓಣ್ಯಾಗ ಹೊಂಟಾರ ಮಾರಿಯ ನೋಡಿ ಕಣ್ಣಾಗ ಹರಿದಾವ.
ಓನ್ಯಾಗ ಹೊಂಟಾರ ಮಾರಿಯ ನೋಡಿ ಕಣ್ಣಾಗ ಹನಿ ನೀರ.
ಓಣ್ಯಾಗ ಹೊಂಟಾರ ಮಾರಿಯ ನೋಡಿ ಕಣ್ಣಾಗ ಹನಿ ನೀರ.
ಓನ್ಯಾಗ ಹೊಂಟ ಎರಡ ಸಾವಿರ ರೊಕ್ಕ ಕೇಳ್ಯಾಳ ನನ್ನ ಲವ್ವರ.
ಎರಡ ಸಾವಿರ ರೊಕ್ಕ ಕೇಳ್ಯಾಳ ನನ್ನ ಲವ್ವರ.
ಆಕಿಯ ಸಲುವಾಗಿ ಎರಡು ನೂರ ಇಟ್ಟಂಗಿ ತುಡಗಿಲೆ ಮಾರ್ಯಾರ.
ಅಡಿಯ ಸಲುವಾಗಿ ಎರಡು ರೈತಂಗಿ ತೊಡಗೆಯ ಮಾರ್ಯಾರ.
ಆಕಿಯ ಸಲುವಾಗಿ ಊರಿಗೆ ಊರ ಹೊತ್ತಾಳಾಗ್ಯಾರ.
ಅಡಿಯ ಸಲುವಾಗಿ ಊರಿಗೆ ಊರ ಒತ್ತಾಳ ಆಗ್ಯಾರ.
ಏ ಅರುಳ ಕಲಸುವಾಗ ಕಣ್ಣ ಮುಂದ ಬರತಾಳ ಓಣ್ಯಾನ ಲವ್ವರ.
ಯಾರೆಲ್ಲ ಕೆಲಸದಾಗ ಕಣ್ಣಾಗ ಬರ್ತಾಳ ಓಣ್ಯಾನ ಲವ್ವರ.
ಏ ನೆರಳು ಬಿಸಿಲು ಒಂದು ತಿಳಿಯುವುದಿಲ್ಲ ಆಕಿಯ ಕಾಲಾಗ.
ನೆರಳ ಒಂದು ಕೇಳೋದಿಲ್ಲ ಅಗಿಯ ಕಾಲಾಗ.
ಇಂದಲ್ಲ ನಾಳೆ ಹುಡುಕೊಂಡು ನನ್ನ ಬಂದ ಬರ್ತಾಳ.
ಇಂದಲ್ಲ ನಾಳೆ ನನ್ನ ಬಂದ ಬರ್ತಾಳ.
ಇಟ್ಟಂಗಿ ಬಟ್ಟಿ ಲೋಡ ತಗೊಂಡು ನಾನು ಊರೂರ ತಿರುಗಾವ.
ಇಟ್ಟಂಗಿ ಬಟ್ಟೆ ಲೋಡತ್ ಮಂಡ ಊರೂರ ತಿರಗಾವ.
ಏ ಇಟ್ಟಂಗಿ ಬಟ್ಟಿ ಲೋಡ ತಗೊಂಡು ನಾ ಊರೂರ ಹೋಗಾವ.
ಇಟ್ಟಂಗಿ ಬಟ್ಟೆ ಲೋಡತ್ ಮಂಡ ಊರೂರ ತಿರಗಾವ.
ಅವರಪ್ಪನ ಫೋನಿಲೆ ಫೋನ ಮಾಡಾವ.
ಅವರ ಫೋನಿಗೆ ಫೋನ ಮಾಡವ.
ಅವರಪ್ಪನ ಏ ಡ್ರೈವಿಂಗ್ ಮಾಡಾಗ ಹಗಲೆಲ್ಲ ಹಾಕಿ ಫೋನ ಹಚ್ಚಾಕಿ.
ಹಿಂಗ.
ನಮ್ಮ ಕರ್ನಾಟಕದ ನಗುಮುಖದ ರಾಜ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ಪುನೀತ್ ಸರ್ ಅವರ ಒಂದು ನೆನಪಿಗಾಗಿ ಒಂದು ಗೀತೆನ ಹಾಡೋಣ. ಆ ಗೀತೆಯೊಂದಿಗೆ ಎಲ್ಲಾ ಹೀರೋಗಳ ಗೀತೆನ ನಾವು ತುಣುಕುಗಳನ್ನ ಅದಕ್ಕೆ ಜೋಡಿಸ್ತಾ ಜೋಡಿಸ್ತಾ ಹೋಗೋಣ. ಎಲ್ಲಿ ಹುಡುಕಲಿ ಅಪ್ಪುವನ್ನ ನಿನ್ನ, ಅಗಲಿ ಹಾದಿನಿ ನಮ್ಮನ್ನ, ತಾಯಿ ಇಲ್ಲದ ತಬ್ಬಲಿ ಆಯ್ತೋ ಕರುನಾಡಿನ ಜನ.
ಕರುನಾಡಿನ ಜನ. ಎಲ್ಲಿ ಹುಡುಕಲಿ ಅಪ್ಪುವನ್ನ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ಎಲ್ಲಿ ಹುಡುಕಲಿ ಅಪ್ಪುವನ್ನ ನಿನ್ನ, ಅಗಲಿ ಹಾದಿ ನೀ ನಮ್ಮನ್ನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು.
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವಿಲ್ಲದು, ಹಿರಿಯರು ಬರಲಿ ಕಿರಿಯರು ಬರಲಿ ಭೇದ ತೋರದು.
ಅಂದು ನಾವು ನಗುತ್ತಲಿ ಹೀಗೆ ನಗುತ್ತಲಿರುವುದು, ಗೊಂಬೆ ನಗುತ್ತಲಿರುವುದು. ಏ ಆಡಿಸಿ ನೋಡು ಬೀಡಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಮಾತು ನನ್ನೋಳು ಮೌನಾನ ನನ್ನೋಳು, ನೀರು ನನ್ನೋಳು ಮುಂಗಾರು ನನ್ನೋಳು, ನಂಗಂತ ಹುಟ್ಟಿ ಬಂದ ಚೆಲುವೆ ಇವಳೇ ಇವಳೇನೆ. ಬೆಲ್ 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 ಹೊಡಿತಾಳೆ ನನ್ನ ಒಳಗೆ ಗಲ್ ಗಲ್ ಗಲ್. ವೇದದ ಸಾರವೇ ಕೇಳಿದು, ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು ಮಾಡಿದರೆ ಲೋಕವೇ ಹೆದರಬಾರದು. ಪ್ರೀತಿ ಮಾಡಬಾರದು ಮಾಡಿದರೆ ಜಗಕ್ಕೆ ಹೆದರಬಾರದು. ಆ ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ಏ ಲೋಕವೇ ಹೇಳಿದ ಮಾತಿದು. ಹಗ್ಗ
ವೇದದ ಸಾರವೇ ಕೇಳಿತು.
ಏ ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು
ಮಾಡಿದರೆ ಜಗಕ್ಕೆ ಹೆದರಬಾರದು.
ಅದು
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಆ ಒಪ್ಪರಿ ಅಂತದನ್ನ ಹೆಂಗ ಕ್ಲಾಸಿಗೆ ಬರ್ರಿ ನೀವು.
ಏ ತೋಡ್ರಿ ನಡುವಿನ ತೋಳ ಚರಣ ಚರಣ ತೋಡ್ರಿ ಚರಣ ತೋಡ್ರಿ ಹಾಡೋದು.
ರಾಜಕೀಯವಿರಲಿ ಶಕುನಿಗಳ ನೂರು ತಂತ್ರವಿರಲಿ,
ರಾಜಕೀಯವಿರಲಿ ಶಕುನಿಗಳ ನೂರು ತಂತ್ರವಿರಲಿ,
ಪ್ರೇಮದ ರಾಜ್ಯದಲ್ಲಿ ಸಾವಿಗೆಂದು ಭಯ ಕಾಣದಿಲ್ಲಿ.
ಪ್ರೇಮದ ರಾಜ್ಯದಲ್ಲಿ ಸಾವಿಗೆಂದು ಭಯ ಗಳಾಡಿದು ಕೋಟಿ ಕೊತ್ತಲು ಉರುಳಿದವು ಹೆಣ್ಣಿಗಾಗಿ, ಈ ಮಣ್ಣಿಗಾಗಿ, ಈ ಮಣ್ಣಿಗಾಗಿ.
ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ನೋಡುವೆ ಕಣ್ಣಿನ ತುಂಬ.
ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ಆಡಿ ಬಾ ಮಗನೇ ಭೀಮ ನೋಡುವೆ ಕಣ್ಣಿನ ತುಂಬ.
ಏ ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ನೋಡುವೆ ಕಣ್ಣಿನ ತುಂಬ.
ಏ ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ನೋಡುವೆ ಕಣ್ಣಿನ ತುಂಬ.
ಆಡಿ ಬಾ ಮಗನೇ ಭೀಮ, ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ನೋಡುವೆ ಕಣ್ಣಿನ ತುಂಬ.
ಏ ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ನೋಡುವೆ ಕಣ್ಣಿನ ತುಂಬ.
ಏ ಆಡಿ ಬಾ ಮಗನೇ ಭೀಮ ನಡುವೆ ಕಣ್ಣಿನ ತುಂಬ.
ನೋಡುವೆ ಕಣ್ಣಿನ ತುಂಬ.
ದ್ವಾಪರ ದಾಟೋತ ನನ್ನನ್ನೇ ನೋಡಲು ನನ್ನನ್ನೇ, ದ್ವಾಪರ ದಾಟೋತ ನೋಡಲು ನನ್ನೇ ನೋಡಲೆ ಸೇರಲು ಬಂದ ನನ್ನ ರಾಧಿಕೆ. ಹಾಡಲಿ ಆಡಲು ಮಾತಲಿ ಹೇಳಲು ಸಾಧ್ಯವೇ?
ಮೊದ್ಲ ಹಿಂಗಿತ್ತನ್ರಿ ಸಾಂಗ?
ಹಾ ಸರ, ಹಿಂಗಿತ್ತು ನೋಡ್ರಿ ಅದು.
ಇವಾಗ ಹೆಂಗೈತ್ರಿ?
ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗ ಮಾಲಿಕೆ. ಜೀನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ಬೇರೆ ದಾರೇನು ಇಲ್ಲ ನನಗೇನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ ನನ್ನ ನಿಲ್ದಾಣ ನೀನೆ ಇನ್ನೆನ್ನಿದೆ. ನಿಹಾರಿಕ ಆಕರ್ಷಕ ಅನಾಮಿಕ ಜೀನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ಬೇರೆ ದಾರಿಲು ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ ನನ್ನ ನಿಲ್ದಾಣ ನೀನೆ ನನ್ನೆಲ್ಲಿದೆ.
ಗೆಳತಿ ಮಣ್ಣಾಗ
ಮಣ್ಣ ತುಳಿಯುವಾಗ ನೆನಪಿಗೆ ಬರತೀನಿ ಬಾಳ. ಮಣ್ಣ ತುಳಿಯುವಾಗ ನೆನಪಿಗೆ ಬರತೀನಿ ಬಾಳ. ಏ ಗದ್ದನ ಕೇರಿ ಊರ ಊರಾಗ ಮಾಡಿ ನಾಲವ್ವ, ಊರಾಗ ಮಾಡಿ ನಾಲವ್ವ, ಬಟ್ಟೆಯ ಸರ್ದಾರ ನನ್ನ ಮೇರ.